ನೋಡು ನೋಡು ನೋಡು. ಓಹೋ, ಆನಂದ್ ಸೂರ್ಯ ಇಲ್ಲ ನೋಡು, ಇಲ್ಲ ನೋಡಿ, ನೋಡಿ ನೋಡಿ ನೋಡು ನೋಡು, ನೋಡಲಿ ನೋಡಲಿ. ಹಾಂ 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 ಹಾಂ. ಏಯ್ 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 ಏಯ್, ನೋಡು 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 ನೋಡು.
ಇಲ್ಲೇ ಇಲ್ಲಿ ಹಿಂದ್ಗಡೆ ಗಿಡಗಳಿದಾವಲ್ಲ ಆಂಟಿ, ಚೆನ್ನಾಗಿ ಕಾಣಿಸುತ್ತೆ.
ಹಾಂ ಹಾಂ, ಅದೇ ಅದೇ. ಅಮ್ಮಮ್ಮಮ್ಮಮ್ಮಮ್ಮಮ್ಮ. ಹ್ಞೂ ಹ್ಞೂ ಹ್ಞೂ
ಕ್ರೀಮಲ್ಲಿ ಹಾಕ್ತೀವಿ ಆಂಟಿ, ಚಿಕ್ಕ ಪಾಪ ಅಲ್ವಾ ಈಗ, ಕ್ರೀಮ್ ಅದು ಅದಕ್ಕೆ ಏನು ಬೇಡ.
ಹ್ಞೂ. ಏ ಬೇಡ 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 ಉಮ, ಹ್ಞೂ ಬೇಡ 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 ಬೇಡ. ಇನ್ನೊಂದು ಸ್ವಲ್ಪ ಮುಂದಿನ ವರ್ಷಕ್ಕೆ ಚೆನ್ನಾಗಿ ಮಾಡೋಣ ಬಿಡು.
ಹಾ, ಸುಮ್ಮನೆ ಕೆಮಿಕಲ್ ಇರ್ತಾವೆಲ್ಲ.
ಸ್ಕೂಲ್ಗೆ ಹೋಗಂಗೆ ಆಗ್ತಾನೆ, ಎರಡೂವರೆ ವರ್ಷ ಆಗುತ್ತೆ.
ಅದೇ.
ಸುಮ್ಮನಿರು, ಕೀಳಬೇಡ, ಸುಮ್ಮನಿರು, ಹಂಗೆ ಇರಲಿ.
ಕೀಳಲ್ಲ, ತಿರುಗಿಸ್ದೆ. ಹ್ಞೂ, ಇಲ್ಲೋಡು ಇಲ್ಲೋಡು, ಬಾ ಇಲ್ಲೋಡು, ನೋಡಿ ಇಲ್ಲಿ, ಬಾ ಬಾ, ಇಲ್ಲೋಡು ಚಿನ್ನ, ಇಲ್ಲೋಡು ಆನಂದ್ ಸೂರ್ಯ, ಈಗ ತಗ ಆನಂದ್ ಸೂರ್ಯ, ಇಲ್ಲೋಡು, ಈಗ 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 ನೋಡಿ ಇಲ್ಲಿ, ಈಗ ಈಗ ಇಲ್ಲೋಡು, ಕ್ವಾ ಕ್ವಾ ಬಸ್ ಕೊಡ್ತೀನಿ, ಕ್ವಾ ಬಸ್ಸು. ಆನಂದ್ ಸೂರ್ಯ ಈಗಳು ಬಸ್ಸು ಬಸ್ಸು ಕೊಡ್ತೀನಿ ಬಾ ಇಲ್ಲಿ, ಬಸ್ ಕೊಡ್ತೀನಿ ಬಾ, ಬಸ್ಸು ಬಸ್ ಕೊಡ್ತೀನಿ ಬಾ, ಇಲ್ಲೋಡು ನೋಡಿ ಇಲ್ಲಿ, ಈಗ ಬಸ್ ಕೊಡ್ತೀನಿ ಬಾ, ಬಸ್ಸು ಈಗ ಇಲ್ಲೋಡು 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 ಇಲ್ಲಿ ನೋಡು, ಅಜ್ಜಿ ನೋಡು, ಅದು ಅಜ್ಜಿ ನೋಡಿ ಇಲ್ಲಿ, ಬಾಯ್ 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 ಇಲ್ಲಿ, ಹೊರಗೆ ಹೋಗನ್ ಬಾ, ಹೊರಗೆ ಹೊರಗಡೆಗೆ ಹೋಗನ್ ಬಾ, ಇಲ್ಲಿ ಚಾಕ್ಲೇಟ್ ಕೊಡ್ತೀನಿ ಬಾ, ಇಲ್ಲಿ ಚಾಕ್ಲೇಟ್ ಬಿಸ್ಕೆಟ್ ಬಿಸ್ಕೆಟ್ ಕೊಡ್ತೀನಿ ಬಾ, ನೋಡಿ ಬಿಸ್ಕೆಟ್ ಬಿಸ್ಕೆಟ್. ಈಗ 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 ಇಲ್ಲಿ ನೋಡು, ನೋಡಿ ಇಲ್ಲಿ ಬಾ, ಈಗ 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 ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ನೋಡು, ನೋಡಿ ಇಲ್ಲಿ, ಕ್ವಾ ಕಪ್ ಕೊಡ್ತೀನಿ ಬಾ, ಕಪ್ಪು ಕಪ್ ಕೊಡ್ತೀನಿ ಬಾ, ಕಪ್ಪು ಕಪ್ ಕೊಡ್ತೀನಿ ಬಾ ಇಲ್ಲಿ ಚಿನ್ನ, ಇಲ್ಲಿ ನೋಡು, ಈಗ ತಗ ತಗೊಳ್ಳೋ, ಈಗ ನೋಡಿ ಇಲ್ಲಿ, ನೋಡಿ ಇಲ್ಲಿ, ಅಜ್ಜಿ ನೋಡು, ಅಜ್ಜಿ ನೋಡಿ ಇಲ್ಲಿ, ನೋಡಿ ಇಲ್ಲಿ ಬಾ ಬಾ, ಈಗ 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 ಹೊರಗೆ ಹೋಗನ್ ಬಾ, ಹೊರಕ್ಕೆ ಹೊರಗಡೆಗೆ ಹೋಗನ್ ಬಾ, ಕಡ್ಲೆಕಾಯಿ ಕೊಡ್ತೀನಿ ಬಾ, ಕಳೆ ಪಪ್ಪು ಕೊಡ್ತೀನಿ ಬಾ, ಬಾ ಬಾ ಬಾ, ಹೊರಗೆ ಹೋಗನ್ ಬಾ. ಬಾಬು ಟಾಮಿ ಬಂದೈತೆ ನೋಡಿ, ಇಲ್ಲೋಡು ಇಲ್ಲೋಡು, ಟಾಮಿ ಟಾಮಿ ನೋಡಿ ಇಲ್ಲಿ, ಈಗ ಇಲ್ಲೋಡು ಅನಂತ್ ಸೂರ್ಯ, ಹಲೋ ನೋಡಿ ಇಲ್ಲಿ, ಈಗ ಇಲ್ಲೋಡು, ಕ್ವಾ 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 ಬಾ ಇಲ್ಲಿ, ನೋಡು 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 ನೋಡಿಲ್ಲಿ, ಅವೆಲ್ಲ ತಗೋಬಾರ್ದು, ಅವೆಲ್ಲ ತಗೋಬಾರ್ದು, ಪೈಪೆಲ್ಲ ತಗೋಬಾರ್ದು, ನೋಡಿಲ್ಲಿ ತೆಗಿ ಈಗ ಕ್ವಾ
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.
ಬಾಯ್ಲಿ, ಅದ್ರ ಮೇಲೆ ಕುಟ್ಟಿಸ್ತೀನಿ ಬಾಯ್ಲಿ. ಈಗ ನೋಡಿ ಇಲ್ಲಿ, ನೋಡು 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 ನೋಡಿಲ್ಲಿ. ಈಗ ತಗ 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 ತಗ, ನೋಡಿಲ್ಲಿ. ಈಗ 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 ನೋಡು, ಇಲ್ಲಿ ನೋಡು ಆನಂದ್ ಸೂರ್ಯ, ಈಗಳು ಇಲ್ಲಿ ನೋಡು, ನೋಡಿ ಇಲ್ಲಿ.